ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತಲೂ ತಿಳ್ಕೊತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ನಾನು ಮಾತ್ರ, ಅವರು ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಾಯಿದ್ರು. ಅದು ಅದಕ್ಕೇ ನನ್ನ ಅಮ್ಮನ ಮನೆಗೆ ಬಿಟ್ಟು ಹೋಗ್ತಾಯಿದ್ರು, ಒಬ್ಬಳೇ ಇರೋಕ್ಕಾಗಲ್ಲ ಅಂತ. ಫೈನಲಿ ನಾನು ನಮ್ಮ ಅಮ್ಮನ ಮನೆಗೆ ಹೋದೆ. ಹೋದ ತಕ್ಷಣವೇ ನಮ್ಮಮ್ಮ ಬೋಂಡ ಹಾಕಿದ್ರು, ಸ್ಪೆಷಲಾಗಿ ಮಂಗಳೂರು ಬೋಂಡ. ತುಂಬಾ ಚೆನ್ನಾಗಿತ್ತು ಮಾತ್ರ.
ನಮ್ಮಣ್ಣ ಹರಸಾಹಸ ಮಾಡಿ ತೊಟ್ಲು ತೆಗ್ದು ನಮ್ಮ ಪಾಪು ಮಲ್ಕೊಳಕ್ಕೆ ಅಂತ ರೆಡಿ ಮಾಡ್ತಾವನೆ. ನೋಡೋಣ ಮಲ್ಕತ್ತಾನ ಇಲ್ವಾ. ಏನು ಮಾಡ್ತಾನೆ ಬ್ರಹ್ಮ? ಪಕ್ಕ ಮಲ್ಕೊಳ್ಳಲ್ಲ, ಜಪ್ಪ ಆದ್ರೂ ಮಲ್ಕೊಳ್ಳಲ್ಲ ಅವನು.
ಮನೆ ಕಡೆಯಿಂದ ಉಗ್ದು ಓಡಿಸ್ತೀನಿ ಅಷ್ಟೇ.
ಇಡ್ಡ ಉಗಿದು ಓಡಿಸ್ಬಿಡ್ತೀರ ಹಂಗೆ.
ನನ್ನ ಹತ್ರ ನೋಡಿದ್ದಿಲ್ಲ ಮೊದಲೇ ಹೆಂಗೆ ಅಂತ. ಮೊದಲೇ ಉಗ್ದು.
ರೆಡಿ ಆಯ್ತು ನಮ್ಮ ತೊಟ್ಲು ಫೈನಲ್ ಆಗಿ.
ಪಾಪು ಅಂತೂ ತುಂಬಾ ಆಟ ಮಾಡ್ತಾಯಿದ್ದ. ಆಟ ಅಂದರೆ ಅಷ್ಟೊಂದೇನಿಲ್ಲ, ಜಸ್ಟ್ ಮಲ್ಕೊಳ್ಳೋಕೆ ಮಾತ್ರ ಮಲ್ಕೊಳ್ಳೋಕೆ ಬಂದಿದ್ದ. ಅವನಿಗೆ ಜೋಳಿಲಿ ಬೇಕಿತ್ತು, ಅದಕ್ಕೇ ಜೋಳಿಯಲ್ಲಿ ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣ ಒಂದು ತೊಟ್ಲಿತ್ತು ಅಲ್ಲೇನೇ, ಅದನ್ನು ತೊಗೊಬಂದು ಫಿಕ್ಸ್ ಮಾಡಿ ಇದು ಮಾಡ್ತಾಯಿದ್ದ. ಬಟ್ ಅವ್ನು ಫಿಕ್ಸ್ ಮಾಡಿದ್ರೂ ಅವನು ಅದರೊಳಗಡೆ ಮಲಗಲ್ಲ, ಅದ್ರಲ್ಲಿ ಹಿಡ್ಸೋದೇ ಇಲ್ಲ. ಅವನು ಸ್ವಲ್ಪ ಉದ್ದ ಆಗಿಬಿಟ್ಟಿದ್ದಾನೆ. ಪಾಪುದ್ರಲ್ಲಿ ಹೇಗೋ ಮಲ್ಕೋತಿದ್ದ, ಬಟ್ ಅವನು ಇವಾಗ ತುಂಬಾ ದೊಡ್ಡವನಾಗಿದ್ದಾನೆ. ಎಷ್ಟು ಅದ್ರ ಕಾಲು ಆಚೆಗೆ ಬರುತ್ತೆ ಅವನು ಹಾಕಿದ್ರು, ಅದ್ರಲ್ಲಿ ಅವ್ನು ಮಲಗೋದು ಕೂಡ ಇಲ್ಲ, ಬರೀ ಜೋಳಿಲಿ ಮಾತ್ರ ಅವ್ನು ಮಲಗೋದು. ನೋಡಿ ಅದ್ರಲ್ಲಿ ಇವಾಗ ಎಷ್ಟು ಇದು ಮಾಡ್ತಾನೆ ಅಂತ. ಅವ್ನು ನೋಡ್ತಾ ಇದ್ದಾನೆ ಸುತ್ತ ಏನಿದು ಅಂತ. ಬಟ್ ಅವನು ಅದ್ರಲ್ಲಿ ಒಂದು ಸತಿನೂ ಮಲಗಲ್ಲ. ಅಲ್ಲಿ ಕತ್ತೆ ಎತ್ಕೊಂಡು ಹೋಗ್ತಾ ಇದ್ದಾನೆ, ಎತ್ಕೋತಾರೆ ಅಂತ. ಬಟ್ ಅವ್ನು ಅಳ್ತಾನೆ ಇದ್ದ. ಏನು ಮಾಡೋಕ್ಕಾಗತ್ತೆ. ಅಲ್ಲಿ ನೋಡಿ ಅಳ್ತಾ ಇದ್ದ ಅವನು. ಏನೂ ಅದರಲ್ಲಿ ಕೂರ್ ಮಲ್ಕೊಳ್ಳೋದೇ ಇಲ್ಲ, ಇರ್ ಇರ್ತಿರಲಿಲ್ಲ. ಅದಕ್ಕೆ ನಮ್ಮ ಅಣ್ಣ ಪಾಪ ಜೋಕಾಲಿ ಕಟ್ಟಿದ್ದ. ಫೈನಲಾಗಿ ಹಂಗೋ ಹಿಂಗೋ ಕಟ್ಟ ಅವನು.
ಆ ಬಾಗಲಕಾಯಿ ಫಸ್ಟ್ ಫಸ್ಟು ಸೈನ್ಸಿಗೆ ಹೋಗಿ.
ನಮ್ಮ ಪಾಪು ಇವಾಗ ಇವಾಗ ಕೂರಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಅಂದರೆ ಸ್ವಲ್ಪ ಒಂದು ಇದ್ರಲ್ಲಿ ಮಾತ್ರ ಕೂರ್ತಾನೆ, ಇವಾಗ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಾ ಇದ್ದಾನೆ ಅಷ್ಟೇನೆ. ಅವನು ಎಷ್ಟೇ ಟ್ರೈ ಮಾಡಿದ್ರು ಒಂದು ಸತ್ ಇವಾಗ ಫಸ್ಟು ದಬಾಕೊಂಡ್ಬಿಡ್ತಿದ್ದ, ಬೀಳ್ತಾ ಇದ್ದ. ಇವಾಗ ಏನೂ ದಬಾಕೊಳ್ಳಲ್ಲ, ಫುಲ್ ಫುಲ್ ಕಂಫರ್ಟಬಲಾಗಿ ಕೂತ್ಕೋತಾನೆ. ಫಸ್ಟ್ ಅಂದರೆ ಪ್ರಾಕ್ಟೀಸ್ ಮಾಡ್ತಿರ್ಬೇಕಾದ್ರೆ ಕ ಬೀಳ್ತಾನೆ ಅಲ್ವಾ, ಅದಕ್ಕೇನೆ ಇವಾಗ ಸ್ವಲ್ಪ ಅವನೇ ಕೂತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ, ಅವನೇ ಅಂಬೆಗಾಲಿಡೋಕೆ ಟ್ರೈ ಮಾಡ್ತಾನೆ, ಎಲ್ಲನೂ ಟ್ರೈ ಮಾಡ್ತಾನೆ. ಹಾಗೆಯೇ ನಮ್ಮ ಮಮ್ಮಿ ಮಧ್ಯಾಹ್ನ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೇ ನಮ್ಮ ಮಮ್ಮಿ ಮೊಸರು ಆ್ಯಂಡ್ ಹಪ್ಳ ಬೋಂಡ ಮಜ್ಜಿಗೆ ಮೆಣ್ಸಿನ್ಕಾಯಿ, ಸಾಂಬಾರು ಎಲ್ಲನೂ ಕೂಡ ಮಾಡಿದರು. ಏನಕ್ಕೆ ಅಂದರೆ ನಾಳೆನೇ ಹೊರ್ಟೋಗ್ಬಿಡ್ತೀನಿ ಅನ್ನೋ ಒಂದೇ ಕಾರಣಕ್ಕೇನೆ ಸ್ವಲ್ಪ ಬೇಗನೆ ಮಾಡಿ, ಅಂದರೆ ಜಾಸ್ತಿನೇ ಮಾಡಿದರು. ಅದು ಇದು ತಿನ್ಕೊಂಡು ಆರಾಮಾಗಿ ನಾನಂತೂ ಮನೇಲಿ ಫುಲ್ ಎಂಜಾಯ್ ಮಾಡ್ತಾಯಿದ್ದೆ.
ಸ್ಪೆಷಲ್ ಅಲ್ವಾ ಮಮ್ಮಿ ಇದೆಲ್ಲ? ಹಾಂ, ಇಲ್ವಾ? ತಿಂತಾ ಇರಲಿಲ್ಲ.
ಹಾಗೇ ಸಂಜೆ ಆಗೇ ಬಿಟ್ಟು. ನನಗೆ ಸಂಜೆ ಆದ ತಕ್ಷಣ ನಮ್ಮ ಅದು ನಮ್ಮ ಮನೆಗೆ ಹೋದ ತಕ್ಷಣ ನಾನೇನಾದ್ರು ತಿನ್ನಲೇಬೇಕು, ಇಲ್ಲಾಂದರೆ ಹೋಗಿದ್ದು ವೇಸ್ಟ್ ಅನಿಸ್ಬಿಡುತ್ತೆ. ನಾನು ಅಲ್ಲಿಗೆ ತಿನ್ನೋಕೆ ಹೋಗಿದ್ದು, ನಾನು ಸ್ವಲ್ಪ ಸಮೋಸ ತಿನ್ನೋಣ ಅಂತ ಅಂದ್ಕೊಂಡು. ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಂತೂ. ನಾನು ಫಸ್ಟ್ ಚಿಕ್ಕದ್ರಲ್ಲಿ ಹೆಂಗೆ ಅಂದರೆ ಒಬ್ಬರು ಸೇಟುಸಿದ್ರು, ಅವ್ರು ಹೆಂಗೆ ಮಾಡ್ತಾಯಿದ್ರು, ಇವರು ಕೂಡ ಹಂಗೆ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಇಲ್ಲಿ. ಹಾಗೆಯೇ ನಾವಿಲ್ಲಿ ಸಮೋಸ ತೊಗೊಂಡು ತಿಂದ್ವಿ, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಬಟ್ ಖಾರ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿದ್ರು. ಪರವಾಗಿಲ್ಲ, it's okay ಅಂದ್ಬಿಟ್ಟು ನಾವು ಅಲ್ಲಿಂದ ಹೋಗಿದ್ದು ಡ್ರೈ ಗೋಬಿ ತಿನ್ನೋಕ್ಕೆ. ನನಗೆ ಡ್ರೈ ಗೋಬಿ ಅಂದರೆ ಸಖತ್ ಇಷ್ಟ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಏನಾಯಿತು ಗೊತ್ತಾ, ಅಲ್ಲಿ ನಮ್ಮಣ್ಣ ಡ್ರೈ ಗೋಬಿ ತಿನ್ಕೊಂಡು ನಾನು ಬಿಟ್ಬಿಟ್ಟೆ ಬಂದುಬಿಟ್ಟಿದ್ದಾನೆ. ಅದಕ್ಕೆ ನೆನೆ ಆಮೇಲೆ ಅಷ್ಟು ದೂರ ಹೋದ್ಮೇಲೆ ಫೋನ್ ಮಾಡಿದ್ದೀನಿ, ಪ್ರಭು ನಾನು ಇನ್ನೂ ಹಿಂದೆನೇ ಇದ್ದೀನಿ ಅಂತ. ಅದಕ್ಕೆ ನಾವು ನಗಾಡ್ತಾ ಇದ್ದ. ಅಲ್ಲಿ ಬಾರ್ಬಿಕ್ಯೂ ತಿನ್ನೋಕೆ ಹೋದ್ವಿ. ಅಲ್ಲಿ ವೆಜ್ ಇಲ್ಲ ನಾನ್ ವೆಜ್ ಇದೆ ಅಂದರು. It's okay, ಮನೆಗೆ ಹೋಗೋಣ ಅಂತ ನಾವು ಹೊರಟ್ವಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.